ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my YouTube channel. ನಾನು ಈ ವಿಡಿಯೋದಲ್ಲಿ ಪಾಪುಗಳಿಗೆ ಯೂಸ್ ಆಗೋ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಖರ್ಜೂರನ ತೊಗೊಂಡಿದ್ದೀನಿ. ಈ ಡ್ರೈ ಫ್ರೂಟ್ಸ್ನ ಪಾಪುವಿನ ಡಯಟಲ್ಲಿ ಆ್ಯಡ್ ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಖರ್ಜೂರನ ಬಿಸಿ ನೀರಿನಲ್ಲಿ ನೆನೆಸಿ ಮಗುವಿಗೆ ಕುಡಿಸೋದ್ರಿಂದ ಬೆಳವಣಿಗೆಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ, ಮಗು ಮುಕ್ಕರಿಯುತ್ತೆ ಅಂತ ಹೇಳ್ತೀವಲ್ಲ, ಈ ಥರ ತೊಂದರೆ ಇದ್ದರೂ ಕೂಡ ಮಗುಗೆ ತುಂಬಾ ಈಸಿಯಾಗಿ ರಿಲೀಫ್ ಆಗುತ್ತೆ. ಮಗುವಿಗೆ ಇದನ್ನು ಕುಡಿಸೋದ್ರಿಂದ ಇದರಲ್ಲಿರೋ ಹೈ ನ್ಯೂಟ್ರಿಯೆಂಟ್ಸ್, ಫೈಬರ್ ಮತ್ತು ನ್ಯಾಚುರಲ್ ಶುಗರಿಂದ ಪಾಪುವಿನ ಬೆಳವಣಿಗೆಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಮಗುಗೆ ಟ್ವೆಂಟಿ ಡೇಸ್ ಅಥವಾ ಒನ್ ಮಂತ್ ಇದ್ದಾಗಿಂದಾನೇ ಕೊಡಬಹುದು. ಇಲ್ಲ ಅಂದರೆ ಸಿಕ್ಸ್ ಮಂತ್ಸ್ ಆದಮೇಲೆ ಸಾಲಿಡ್ ಶುರು ಮಾಡ್ತೀವಲ್ಲ, ಆವಾಗಿಂದಾನೇ ಕೊಡಬಹುದು. ಇದರಲ್ಲಿ ನ್ಯಾಚುರಲ್ ಶುಗರ್ ಇರೋದ್ರಿಂದ ಪಾಪು ಕೂಡ ತುಂಬಾ ಇಷ್ಟಪಟ್ಟು ಕುಡಿಯುತ್ತೆ. ಮತ್ತು ಆ ಥರ ಖರ್ಜೂರ ಇಲ್ಲ ಅಂತ ಹೇಳಿದ್ರೆ ಈ ಥರ ಒಣ ಖರ್ಜೂರನ ತಗೊಂಡು ಈ ಖರ್ಜೂರನ ಕಲ್ ಮೇಲೆ ಹಾಲಿನಿಂದ ತೇಯ್ದು ಮಗುಗೆ ಕೊಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಕಾಮೆಂಟ್ ಮಾಡಿ. Thank you thank you for watching.